ಬವರಿಯಲಿ ಪಯಪಾಡಿನಲಿ ಮೈಲವಣಿಯಲಿ ಬಿನ್ನಾಣದಲ್ಲಿ ಭಾರವಣೆಯಲಿ ದೆಕ್ಕಾಳದಲ್ಲಿ ವೇಗಾಲ ರೇಖೆಯಲಿ ತಿವಿವ ಮೊನೆಯೊಂದರಲಿ ನೂರಂಗವನು ತೋರ್ಪ ವಿಭೇದದಲ್ಲಿ ಕೌರವ ಮಹೀಪತಿ ತೋರಿದನು ಶ್ರಮವನು ಕಠಾರಿಯಲಿ. ಅವನು ಕಠಾರಿಯನ್ನು ಹಿಡಿದು ಅದರ ಯುದ್ಧಕ್ಕೆ ಅಗತ್ಯವಾದ ಹೆಜ್ಜೆಗಳನ್ನು ಹಾಕಿ ಸುತ್ತುತ್ತಾ ಮೈಕಾಂತಿ, ವಿಶೇಷವಾದ ಗತ್ತು, ಗಂಭೀರವಾದ ಭಂಗಿ, ವೇಗವಾದ ನಡೆಗಳನ್ನು ಪ್ರದರ್ಶಿಸಿದನು. ಕಠಾರಿಯ ತಿವಿತದ ನೂರಾರು ವಿಭೇದಗಳನ್ನು ಪ್ರದರ್ಶಿಸಿದನು. ಸುರಗಿಯಲಿ ಚಕ್ರದಲ್ಲಿ ಹಲದಲ್ಲಿ ಹರಿಗೆಯಲಿ ಕಕ್ಕಡೆಯ ಲಸಿಯಲಿ ಪರಿಘದಲ್ಲಿ ಸಬಳದಲ್ಲಿ ಗದೆಯಲಿ ಭಿಂಡಿವಾಳದಲ್ಲಿ ಪರಿಪರಿಯ ಚಿತ್ರದ ಚಮತ್ಕೃತಿ ಕರವ ತೋರಿಸಿದನು ಶರಾಸನ ಶರವಿಸರ ಸಂಧಾನದೊಳಗಹುದೆನಿಸಿದನು ಸಭೆಯ. ಕಿರುಗತ್ತಿ, ಚಕ್ರ, ನೇಗಿಲು, ಗುರಾಣಿ, ದೊಡ್ಡ ಕತ್ತಿ, ಪರಿಘ, ಈಟಿ, ಗದೆ, ಭಿಂಡಿವಾಳ ಮೊದಲಾದ ನಾನಾ ವಿಧವಾದ ಆಯುಧಗಳ ಪ್ರಯೋಗದಲ್ಲಿ ನಾನಾ ವಿಧವಾದ ಚಿತ್ರ ವಿಚಿತ್ರ ವರಸೆಗಳನ್ನು ತೋರಿಸಿದನು. ಬತ್ತಳಿಕೆಯಿಂದ ಬಾಣಗಳನ್ನು ತೆಗೆದು ಹೂಡುವ ಬಿಡುವ ವಿಧಾನಗಳನ್ನು ಪ್ರದರ್ಶಿಸಿ ಸಭೆಯಿಂದ ಅಹುದು ಎಂಬ ಪ್ರಶಂಸೆಯನ್ನು ಪಡೆದನು. ಧಿರುರೇ ಜಗಜಟ್ಟಿ ರಾಜಕುಮಾರ ಚೌಪಟ ಮಲ್ಲ ಕುರುಕುಲ ಕೈರವಾಮೃತ ಕಿರಣ ಧಿರು ಧಿರು ಭಲರೇ ಭಲರೆನುತ ಭೂರಿ ಸಭೆಯಲಿ ಸುಲಿದು ಬಿಸುಡುವ ಸೀರೆಗಳ ತೂಪಿರಿದು ಸುಳಿವುಪ್ಪಾರತಿಯ ತನಿಹರಕ್ಕೆ ತುಳಿದುದು ತಾಯ ನೇಮದಲ್ಲಿ. ರಾಜಕುಮಾರ, ನೀನು ಜಗಜಟ್ಟಿ, ಧೀರ, ನಾಲ್ಕು ದಿಕ್ಕಿನಲ್ಲಿಯೂ ಆಕ್ರಮಿಸಿದವರನ್ನು ಏಕಕಾಲದಲ್ಲಿ ಗೆಲ್ಲಬಲ್ಲ ಯೋಧ, ಕುರುಕುಲ ಕುಮುದಕ್ಕೆ ಚಂದ್ರನಂತಿರುವವನು, ಧೀರ ಧೀರ, ಭಲೆ ಭಲೆ ಎಂದು ವಂದಿಮಾಗಧರು ಹೊಗಳುತ್ತಿರಲು ಸಂತೋಷಾತಿರೇಕದಿಂದ ಎಸೆದ ಬಟ್ಟಿಗಳಿಂದ ನಿವಾಳಿಸಿದರು. ಗಾಂಧಾರಿಯ ಆಜ್ಞೆಯಂತೆ ಕೌರವನಿಗೆ ಉಪ್ಪಾರತಿಗಳನ್ನು ಬೆಳಗಿದರು. ಏರಿ ತೋರಿದನಶ್ವ ಗಜರಥವಾರನೇಳನು ಸಭೆಯೊಳ್ ಒಂದನು ನೂರು ಪರಿಯಲಿ ತೋರಿದನು ಶಸ್ತ್ರಾಸ್ತ್ರ ಕೌಶಲವಾ.
ಮೀರಿ ಹೆಚ್ಚಿದ ಹರುಷದಿಂದುಬ್ಬೇರಿದನು ಧೃತರಾಷ್ಟ್ರನುಬ್ಬಿದಳ ಆರು ಮಡಿಯಲಿ ಜನನಿ ದುರ್ಯೋಧನನ ಪರಿಣತಿಗೆ. ಕೌರವನು ಕುದುರೆ ಆನೆ ರಥಗಳನ್ನೇರಿ ರಾವುತ ಮಾವುತ ರಥಿಕ ವಿದ್ಯೆಯನ್ನು ಪ್ರದರ್ಶಿಸಿದನು. ಅನೇಕ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಒಂದೊಂದರಲ್ಲೂ ನೂರಾರು ಬಗೆಯ ವರಸೆಗಳನ್ನು ಪ್ರದರ್ಶಿಸಿದನು. ಧೃತರಾಷ್ಟ್ರನು ತನ್ನ ಮಗನ ಪರಿಣತೆಯನ್ನು ಕೇಳಿ ಹರ್ಷದಿಂದ ಉಬ್ಬಿದನು. ಗಾಂಧಾರಿಯೂ ಆರು ಮಡಿ ಉಬ್ಬಿದಳು. ಮಸಗಿದಾನೆಯ ಕುಂಧದಲ್ಲಿ ಝಾಡಿಸುವ ಕೇಸರಿಯಂತೆ ಜಂಭನ ಜಸದರೂ ಝೂಡಿಗೆ ಬೆದರದಿದಿರಹ ವಜ್ರಧರನಂತೆ ಪಸರಿಸಿದ ಪರಿವಾರ ಮಧ್ಯದೊಳ್ ಅಸಮಬಲ ಹೊಳಕಿದನು ಮೇಘದ ಮುಸುಕ ನುಗಿದಿದನಂತೆ ಮೈದೋರಿದನು ಕಲಿಭೀಮಾ. ದುರ್ಯೋಧನನ ವಿದ್ಯಾಪ್ರದರ್ಶನದ ಬಳಿಕ ಆನೆಯ ಕುಂಭಸ್ಥಳಗಳನ್ನು ಹಣಿಯುವ ಸಿಂಹದಂತೆ ಜಂಭನ ಪ್ರತಾಪದ ಕೀರ್ತಿಗೆ ಹೆದರದೆ ಅವನನ್ನೆದುರಿಸುವ ಇಂದ್ರನಂತೆ ಅಸಮಾನ ಪರಾಕ್ರಮಿಯಾದ ಭೀಮನು ಮೋಡದ ಮುಸುಕನ್ನು ಸರಿಸಿ ಪ್ರಕಟವಾಗುವ ಸೂರ್ಯನಂತೆ ಸ್ಪರ್ಧೆಗೆ ಎದ್ದು ಬಂದನು. ಗುರುನದೀ ಸುತ ವಿದುರ ಧೃತರಾಷ್ಟ್ರರಿಗೆ ಕೈ ಮುಗಿದಾಯುಧದ ಪರಿಪರಿಯ ಚಿತ್ರಶ್ರಮವ ಸಾಂಗೋಪಾಂಗ ಕೌಶಲವ ಕರಿತುರಗದೇರಾಟ ಮೊದಲಾಗಿರೆ ಸುಯೋಧನ ರಚಿತ ವಿದ್ಯಾ ಪರಿಣತಿಗೆ ವೆಗ್ಗಳವಿದನೆ ತೋರಿದನು ಕಲಿಭೀಮಾ. ದ್ರೋಣ, ಭೀಷ್ಮ, ವಿದುರ ಧೃತರಾಷ್ಟ್ರರಿಗೆ ನಮಸ್ಕರಿಸಿ ವಿವಿಧ ಆಯುಧಗಳ ವಿಚಿತ್ರ ಚಿತ್ರ ವಿಚಿತ್ರ ಪ್ರಯೋಗಗಳ ಕೌಶಲ್ಯವನ್ನು ಸಾಂಗೋಪಾಂಗವಾಗಿ ಪ್ರದರ್ಶಿಸಿದನು. ಆನೆ ಕುದುರೆಗಳ ಏರಾಟದಲ್ಲಿ ದುರ್ಯೋಧನನು ತೋರಿಸಿದ ನೈಪುಣ್ಯಕ್ಕಿಂತಲೂ ಹೆಚ್ಚಿನ ನೈಪುಣ್ಯವನ್ನು ಪ್ರದರ್ಶಿಸಿದನು. ಕೋಲಗುರು ಚಿತ್ತೈಸು ಕುರುಭೂಪಾಲ ಸಮ್ಮುಖನಾಗು ಹಿಡಿಮಾರ್ಕೋಲನೆನ್ನೊಡನೆನು ತತಿವಿದನು ಭೀಮ ಕುರುಪತಿಯ. ಮೇಳವಿಸಿ ತೆರಡಂಕ ಬಂದಿಗೆ ಕೋಲ ಹೊಯ್ದಾಟದಲ್ಲಿ ಬಳಿಕ ಕೀಲುಗದೆಗಳ ಹಿಡಿದು ತರುಬಿದರ್ ಅಧಿಕ ರೋಷದಳು. ಬಿಲ್ವಿದ್ಯೆಯ ದ್ರೋಣಾಚಾರ್ಯನೇ, ಚಿತ್ತವಿಟ್ಟು ನೋಡು, ಎಲೈ ಕೌರವನೇ ನನಗೆ ಇದಿರಾಗು ಎನ್ನುತ್ತಾ ಭೀಮನು ಕೌರವನನ್ನು ಕೆಣಕಿದನು. ಭೀಮ ಕೌರವರ ಹೋರಾಟಕ್ಕೆ ಎರಡು ಪಂಗಡಗಳು ಸುತ್ತ ಸೇರಿದವು. ಮೊದಲು ಬಾಣಗಳಿಂದ ಹೋರಾಡಿ ನಂತರ ಗದೆಗಳನ್ನು ಹಿಡಿದು ಮಹಾರೋಷದಿಂದ ಒಬ್ಬರನ್ನೊಬ್ಬರು ತಡೆದು ಹೋರಾಡಿದರು.